You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗಲ್ಲಿ ನಾನು ಎರಡು ದಿವಸದ ವೀಡಿಯೋಸ್ನ ಶೇರ್ ಮಾಡಕತ್ತೀನಿ. ಬುಧವಾರ ಮತ್ತು ಗುರುವಾರದ ವ್ಲಾಗನ್ನು ಶೇರ್ ಮಾಡತ್ತೇನೆ ನೋಡಿರಿ. ಹೋದ ಬುಧವಾರ ಮತ್ತು ಗುರುವಾರ. ಬುಧವಾರ ಒಂದು ಆರೂವರೆಗೆ ಎದ್ದಿದ್ದು ನಾನು. ಎದ್ದು ನಾಷ್ಟಾಕ್ಕೆ ರೆಡಿ ಮಾಡಕತ್ತೀನಿ. ಫಸ್ಟ್ ಬಾಗಿಲ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ಬನ್ನಿ. ಆಮೇಲೆ ಚಾನು ಮಾಡ್ಕೊಂಡು ಕುಡಿದ್ನಿ. ಕುಡ್ದು ನಾಷ್ಟಾಕ್ಕೆ ರೆಡಿ ಮಾಡತ್ತೇನೆ ನೋಡ್ರಿ. ಈಗ ಹಿಂದಿನ ದಿವಸ ಇಡ್ಲಿ ಮಾಡೋಕೆ ಎಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಟಿದ್ನಿ. ಇವತ್ತು ಇಡ್ಲಿ ಮಾಡತ್ತಿದ್ದು ನಾಷ್ಟಾಕ್ಕೆ. ಹಾಗಾಗಿ ಅದ್ರ ಜೋಡಿ ತೆಂಗಿನಕಾಯಿ ಚಟ್ನಿ ಮತ್ತು ಸಾಂಬಾರು ಮಾಡಕತ್ತಿದ್ನಿ. ಚಟ್ನಿ ಮಾಡ್ಕೊಳಕ್ಕೆ ತೆಂಗಿನಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಳಕತ್ತೀನಿ. ಹಂಗೆ ಬೆಳ್ಳುಳ್ಳಿಯನ್ನು ಎಲ್ಲ ಬಿಡಿಸಿಟ್ಕೊಂಡಿದ್ದೆ ನೋಡ್ರಿ, ಸಾಂಬಾರಿಗೆ ಮತ್ತು ಚಟ್ನಿಗೆ ಎರಡಕ್ಕೂ ಹಾಕತ್ತಂತೇಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಟ್ನಿ ಎಲ್ಲ ಮಾಡಿಟ್ಟು ಸಾನ್ವಿಗೆ ಮತ್ತು ಸ್ನಾನ ಮಾಡಿಸ್ಕೊಂಡು ಬಂದು ಇಡ್ಲಿ ಮಾಡಿ ಆಕೆ ತಿನ್ನಿಸಿ ಕಳಿಸ್ಬೇಕು. ಆಕೆ ಏನು ಸಾಂಬಾರು ತಿನ್ನೋದಿಲ್ಲ. ಮತ್ತು ಬಂದಮೇಲೆ ಸಾಂಬಾರು ಮಾಡ್ತೇನೆ ಆಕಿನ ಬಿಟ್ಟು ಬಂದಮೇಲೆ. ಆಕಿಗೆ ಏನು ಇವಾಗ ಹೋಗುವಾಗ ತಿನ್ನಕ್ಕೆ ಬೇಕಲ್ಲ ಅದನ್ನಷ್ಟೇ ರೆಡಿ ಮಾಡ್ಕೊಂಡಿರ್ತೇನೆ ನಾನು. ಯಾಕಂದ್ರೆ ಎಲ್ಲ ಮಾಡ್ಕೊತ ನಿಂತ್ನೆ ಅಂದ್ರೆ ಆಕಿನ ಕಳ್ಸೋಕೆ ಲೇಟ್ ಆಗ್ತದೆ ನನಗೆ. ಅದಕ್ಕಾಗಿ ಫಸ್ಟ್ ಬರೀ ಚಟ್ನಿ ಒಂದು ರುಬ್ಕೊಳಕತ್ತಿದ್ದು ನಾನು. ಕೇಳೀನಿ ಆಕಿಗೆ ಸಾಂಬಾರು ಬೇಕು ಚಟ್ನಿ ಬೇಕು ಅಂತೇಳಿ. ಆಕಿ ಯಾವಾಗಲೂ ಚಟ್ನಿ ನನಗೆ ಬೇಕಂತಾಳು. ಇವತ್ತು ಅಷ್ಟೇ ಸರಿ ಆಯ್ತು ಅಂತೇಳಿ ಫಸ್ಟ್ ಚಟ್ನಿ ನಾನು ರುಬ್ಕೊತೇನೆ ನೋಡಿರಿ. ಇಡ್ಲಿ, ದೋಸೆ, ಪೂರಿ ಈ ಥರ ಎಲ್ಲ ನಾಷ್ಟ ಮಾಡಿದಾಗ ಸಾನ್ವಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತತಿ. ಅಕ್ಕಿ ಅವಲಕ್ಕಿ, ಉಪ್ಪಿಟ್ಟು ಇಂಥವೆಲ್ಲ ಅಷ್ಟೊಂದು ಇಷ್ಟಪಟ್ಕೊಂಡು ತಿನ್ನೋದಿಲ್ಲ. ಆದ್ರೆ ಮುಂಚೆ ಇಡ್ಲಿ ತಿಂತಿರಲಿಲ್ಲ, ಇವಾಗಂತೂ ಭಾಳ ಇಷ್ಟ ಆಗ್ತೈತೆ ಆಕಿಗೆ ಇಡ್ಲಿ. ಇಡ್ಲಿ, ದೋಸೆ, ಪಡ್ಡು, ಪೂರಿ ಇಂಥವೆಲ್ಲ ಫೇವ್ರೇಟ್ ನೋಡ್ರಿ ಆಕಿಗೆ. ಹಾಗಾಗಿ ನಾನು ವಾರದಲ್ಲಿ ಎರಡು ಸಾರಿ ಆದರೂ ಮಾಡಿಬಿಟ್ಟಿರ್ತೇನೆ. ಚಟ್ನಿ ರೆಡಿ ಆಯ್ತು ನೋಡ್ರಿ. ಇನ್ನು ಸಾಂಬಾರು ಒಂದು ಮಾಡ್ಕೋಬೇಕಿತ್ತು, ಆಮೇಲೆ ಮಾಡಿರಾತಂತೇಳಿ ಇವಾಗ ಫಸ್ಟ ಇಡ್ಲಿ ಕೂಗ್ಸಾಕಿಡಾತೀನಿ. ಸಾಂಬಾರ್ಗೂ ಎಲ್ಲ ನಾನು ಬೇಳೆ ಎಲ್ಲ ಕೂಗಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಬರೀ ಒಗ್ಗರಣೆ ಹಾಕಬೇಕಷ್ಟೆ. ಇಡ್ಲಿ ಕೂಗ್ಸಾಕಿಟ್ಟ ಸಾನ್ವಿಗೆ ಸ್ನಾನ ಮಾಡ್ಸೋಕೆ ಹೋದ್ನಿ ಅಂದ್ರೆ ಬರಗೋಡ್ಕ ಇಡ್ಲಿನೂ ರೆಡಿಯಾಗಿರ್ತಾವೆ, ಆಕಿಗೆ ತಿನ್ಸಾಕೆ ಈಸಿ ಆಗ್ತತಿ. ಹಾಗಾಗಿ ಇಡ್ಲಿ ಕೂಗ್ಸಾಕಿಡಾಕತ್ತೀನಿ ನೋಡ್ರಿ. ನಾನು ಮೂರು ಬೌಲಷ್ಟು ರವೆ ಹಾಕಿದ್ನಿ. ಅದು ಬೆಳಗ್ಗೆ ಮಧ್ಯಾಹ್ನಕ್ಕೆ ಕರೆಕ್ಟಾಗಿ ಆಗಿಬಿಡ್ತತಿ. ನಾನು ಈ ಥರ ನಾಷ್ಟ ಮಾಡಿದಾಗ ಮಧ್ಯಾಹ್ನಕ್ಕೆ ಏನು ಮಾಡೋಕೆ ಹೋಗೋದಿಲ್ಲ, ಬರೀ ಅನ್ನ ಸಾರು ಮಾಡಿಬಿಟ್ಟಿರ್ತೀನಿ. ಇದು ಇಡ್ಲಿ ಹಿಟ್ಟು ಇತ್ತಂದ್ರೆ ಇವನ್ನ ಒಂದೆರಡು ಇಡ್ಲಿ ತಿಂದು ಅನ್ನ ಸಾಂಬಾರು ಉಂಡು ಬಿಡ್ತೀವಿ. ದೋಸೆ ಮಾಡಿರೋನು ಹಂಗೆ.
ಮಧ್ಯಾಹ್ನಕ್ಕೂ ಅದನ್ನು ಅಡ್ಜಸ್ಟ್ ಮಾಡ್ಕೋತೀವಿ. ರಾತ್ರಿಗೇನ ಬೇರೆ ಏನಾದರೂ ಮಾಡ್ಕೊಂಡು ತಿಂದಿರ್ತೇವೆ ನೋಡಿರಿ. ಯಾಕಂದ್ರೆ ಇರೋ ಇಬ್ಬರಿಗೆ ನಾನು ಬೆಳಗ್ಗೆ ಮಧ್ಯಾಹ್ನ ಎರಡೂ ಸರಿ ಮತ್ತು ಬೇರೆ ಮಾಡೋದು, ರಾತ್ರಿಗೆ ಮತ್ತು ಬೇರೆ ಮಾಡೋದು ಆಗ್ತೈತಿ. ಹಾಗಾಗಿ ನಮ್ಮ ಮನ್ಯಾಗ ನಮ್ಮ ಮನೆಯವ್ರೇನು ಇದು ಬೇಕು ಇದು ಬೇಕು ಅನ್ನೋದಿಲ್ಲ. ಈ ಥರ ಮಾಡಿದಾಗ ಅವರು ಅಷ್ಟೇ ಬೆಳಗ್ಗೆ ಮಧ್ಯಾಹ್ನ ಬಿಸಿ ಬಿಸಿಯಾಗಿರ್ಬೇಕಾದ್ರೆ ಮಾಡಿಕೊಟ್ರೆ ತಿಂತಾರೋ, ಇಲ್ಲ ಬೆಳಗ್ಗೆ ತಿಂದನಿ ಮಧ್ಯಾಹ್ನ ಯಾಕೆ ಅದು ಬೇರೆ ಮಾಡು ಹಾಗೆಲ್ಲ ಏನು ಅನ್ನೋದಿಲ್ಲ, ಅವ್ರು ತಿಂತಾರೆ ನೋಡಿರಿ. ಹಾಗಾಗಿ ಎರಡು ಹೊತ್ತಿಗೂ ಸೇರಿಸೇನ ಮಾಡಿಬಿಟ್ಟಿರ್ತಾರೆ. ನಾನು ನಮ್ಮ ಮನ್ಯಾಗ ಹೆಂಗಂದ್ರೆ ಏನೇ ಅಡಿಗೆ ಇದ್ರೂ ಒಟ್ಟಿನಲ್ಲಿ ಅದು ಖಾಲಿ ಆಗಬೇಕು, ಸುಮ್ಮ ಅದನ್ನು ವೇಸ್ಟ್ ಮಾಡಿ ಮತ್ತೊಂದು ಮಾಡ್ಕೊಂಡು ತಿನ್ನೋದು ಆ ಥರ ಏನಿಲ್ಲ. ನಮ್ಮ ಮನೆಯವರು ಅಷ್ಟೇ, ಇವಾಗ ಕೇಳಿದ್ನಿ ಅಂತಂದ್ರೆ ಈ ಥರ ಐತಿ ಮತ್ತು ಬೇರೆ ಏನಾರ ಮಾಡಿಕೊಡ್ಲಿ ಅಂದ್ರೆ ಸುಮ್ಮ ಯಾಕೆ ಅದನ್ನ ಯಾಕೆ ವೇಸ್ಟ್ ಮಾಡೋದು, ಅದನ್ನ ತಿಂದು ಖಾಲಿ ಮಾಡೋನು ಅಂತಾರೆ. ಹಾಗಾಗಿ ಅಡುಗೆದು ಅಷ್ಟೊಂದೇನು ಜಾಸ್ತಿ ಮಾಡಬೇಕಂತಿಲ್ಲ, ಇರೋದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀವಿ. ಸಾನ್ವಿಗನು ನಾಷ್ಟ ಎಲ್ಲ ಮಾಡಿಸಿ ಇವಾಗ ಸ್ಕೂಲಿಗೆ ಬಿಡಕ್ಕೆ ಹೊಂಟೇನಿ ನೋಡ್ರಿ ಆಕಿಗೆ. ಇವತ್ತು ವೆನಸ್ಡೇ ಆಗಿರೋದ್ರಿಂದ ಆಕಿಗೆ ಕಲರ್ ಡ್ರೆಸ್ ಇತ್ತು. ಗಣೇಶ ಹಬ್ಬ ಸೆಲೆಬ್ರೇಷನ್ ಇವತ್ತಿತ್ತು. ಹಾಗಾಗಿ ಆಕಿಗೆ ತಿನ್ನಿಸಿ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಬನ್ನಿ. ಆಕಿ ಸ್ಕೂಲಿಗೂ ಇವತ್ತು ಇಡ್ಲಿನ ತೊಗೊಂಡು ಹೋದ್ಲು. ಆಕಿನ ಬಿಟ್ಟು ಬಂದು ನಾನು ಹಂಗೆ ನಾಷ್ಟ ಮಾಡೀನಿ. ನಮ್ಮ ಮನೆಯವರು ನಾಷ್ಟ ಮಾಡ್ಕೊಂಡು ಹೋಗಿದ್ರು, ನಾನು ನಾಷ್ಟ ಮಾಡ್ಕೊಂಡು. ಆದ್ರೆ ಅದು ವ್ಲಾಗ್ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡಲೇ ಇಲ್ಲ, ಯಾಕಂದ್ರೆ ಮಧ್ಯಾಹ್ನಕ್ಕೆಲ್ಲ ಏನು ಅಡುಗೆ ಕೆಲಸ ಇರಲಿಲ್ಲ, ಏನೂ ಇರಲಿಲ್ಲ. ಹಾಗಾಗಿ ನಾನು ನಾಮಲೇಖನ ಬರ್ಕೊತ ಕೂತ್ಬಿಟ್ನಿ. ಯಾವ ವೀಡಿಯೋನೂ ನಾನು ಅದನ್ನು ಹಂಗೆ ಕಂಟಿನ್ಯೂ ಮಾಡಲೇ ಇಲ್ಲ. ಅದು ವ್ಲಾಗ್ ಇದು ನೆಕ್ಸ್ಟ್ ಡೇ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೀನಿ ನೋಡಿರಿ. ಅಂದ್ರೆ ಗುರುವಾರ, ಇದು ಗುರುವಾರ ಬೆಳಗ್ಗೆ. ಇವತ್ತು ನಾಷ್ಟಕ್ಕೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡಕತ್ತಿದ್ನಿ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ನಿ ಹೆಂಚಿ ಎಲ್ಲ, ಇನ್ನು ಬರೀ ಒಗ್ಗರಣೆ ಕೊಡೋದಿತ್ತು. ಇವಾಗ ಫಸ್ಟ್ ಕಸ ಗುಡಿಸಿ ಮನೆ ಒರೆಸ್ಕೊಂಡು ಆಮೇಲೆ ನಾಷ್ಟ ಮಾಡಿರಾತಂತೇಳಿ ಇವಾಗ ಎದ್ದ ತಕ್ಷಣ ಬಾಗಿಲೆಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ಬಂದು ಮನೆಯೆಲ್ಲ ಕಸ ಗುಡಿಸ್ಕೊತೇನೆ ನೋಡಿರಿ. ಇನ್ನು ಮನೆ ಒರೆಸಿ ನಾಷ್ಟಕ್ಕೆ ರೆಡಿ ಮಾಡಬೇಕು. ಹಂಗೆ ಸಾನ್ವಿಗೇನು ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು. ಮುಂಚೆ ಸಾನ್ವಿ ನಾನು ಎದ್ದಾಗ ನನ್ನ ಜೋಡಿನೇ ಎದ್ದು ಬಿಡ್ತಾಳು, ಆದರೆ ಇತ್ತೀಚೆಗಂತೂ ಎಂಟೂವರೆ ಆದರೂ ಎಬ್ಬಿಸ್ಬೇಕು ನೋಡ್ರಿ ಆಕೆಗೆ. ಏಳಮ್ಮ ಸ್ಕೂಲ್ ಟೈಮ್ ಆತು, ಏಳು ಏಳು ಅಂದರೂ ನಾನು ಏಳಂಗಿಲ್ಲ, ಅಷ್ಟು ಹಿಂಸೆ ಕೊಡ್ತಾಳು. ಬೈದು ಬೈದು ಎಬ್ಬಿಸಿ ರೆಡಿ ಮಾಡಿ ಕಳಿಸ್ಬೇಕು. ಹಂಗೆ ಪಟ್ನ ಆಕಿನ ಎಬ್ಬಿಸಿ ರೆಡಿ ಮಾಡಿ ತಿನ್ನಿಸಿ ಆಕಿನ ಸ್ಕೂಲಿಗೂ ಬಿಟ್ಟು ಬನ್ನಿ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ನಾನು ಇವಾಗ ನಾಷ್ಟ ಮಾಡಕತ್ತೀನಿ. ಇನ್ನು ನಾಷ್ಟ ಮಾಡಿ ನಾನು ಸ್ನಾನ ಮಾಡಿ ಪೂಜೆ ಮಾಡಬೇಕು. ಹಂಗೆ ಸ್ನಾನ ಮಾಡ್ಕೊಂಡು ಬಂದು ನೋಡ್ರಿ, ನಾಷ್ಟ ಆಗಿದ್ದಿಂದ ಸ್ನಾನ ಮಾಡ್ಕೊಂಬಂದು ಇವಾಗ ಪೂಜೆ ಮಾಡತ್ತೀನಿ. ಪೂಜೆ ಮಾಡೋಣ ಆಮೇಲೆ ನಾಷ್ಟ ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡ್ತತಿ. ಮತ್ತು ನಾನು ನಾಷ್ಟ ಲೇಟ್ ಮಾಡೀನಿ ಅಂದ್ರೆ ಗ್ಯಾಸ್ಟ್ರಿಕ್ ಶುರುವಾಗ್ಬಿಟ್ಟತ್ ನನಗೂ ಇವಾಗ ಇತ್ತೀಚೆಗೆ. ಹಾಗಾಗಿ ನಾನು ಇರೋ ಬರೋ ಎಲ್ಲ ಕೆಲಸ ಬಿಟ್ಟು ಕರೆಕ್ಟ್ ಟೈಮಿಗೆ ನಾಷ್ಟ ಮಾಡಿರ್ತೀನಿ. ಒಂದೊಂದು ದಿವಸ ಯಾವತ್ತಾದರೂ ಮಿಸ್ ಆಗ್ತತಿ, ಆದ್ರೆ ಡೈಲಿ ಹಂಗೆ ಮಾಡೋಂಗಿಲ್ಲ. ಫಸ್ಟ್ ಏನು ನಾಷ್ಟ ಅಂತೂ ರೆಡಿ ಇದ್ದೇ ಇರ್ತತಿ. ಎಂಟೂವರೆಗೆ ಅಂದ್ರೆ ನಮ್ಮ ಮನ್ಯಾಗ ಯಾವಾಗಲೂ ನಾಷ್ಟ ರೆಡಿ ಇರ್ತತಿ. ಫಸ್ಟ್ ತಿಂದು ಆಮೇಲೆ ನಾನು ಬೇರೆ ಕೆಲಸನ ಮಾಡ್ಕೊಂಡಿರ್ತೀನಿ. ಎಲ್ಲ ಮುಗಿಸೇ ತಿನ್ಬೇಕಂತಂದ್ರೆ ಹನ್ನೊಂದು ಹನ್ನೊಂದುವರೆ ಆಗಿಬಿಡ್ತತಿ. ಆವಾಗ ನಾಷ್ಟ ಮಾಡಿದ್ದೀವಿ ಅಂದ್ರೆ ಮಧ್ಯಾಹ್ನಕ್ಕೆ ಮತ್ತೆ ಊಟ ಮಾಡೋಕ್ಕಾಗೋದಿಲ್ಲ. ಅದಕ್ಕಾಗಿ ನಾನು ಲಾಸ್ಟ್ ಒಂದು ಒಂಬತ್ತು ಗಂಟೆ ಒಂಬತ್ತುವರೆಗೆ ಸಾನ್ವಿನ ಬಿಟ್ಟು ಬಂದ ತಕ್ಷಣ ನಾಷ್ಟ ಮಾಡಿಕೊಂಡು ಆಮೇಲೆ ನಾನು ಕ್ಲೀನ್ ಮಾಡ್ಕೊಂಡಿರ್ತೀನಿ. ಆದರೆ ಇವತ್ತು ಎದ್ದ ತಕ್ಷಣ ಕಸ ಗುಡಿಸಿ ಒರೆಸ್ಬಿಟ್ಟಿದ್ನಲ್ಲ.
ಸಾನ್ವಿನ ಬಿಟ್ಟು ಬಂದ್ಕೊಳ್ಳೇನೆ ನಾಷ್ಟ ಮಾಡಿಬಿಟ್ನಿ. ಹಂಗೆ ಸ್ನಾನ ಮಾಡಿ ಪೂಜೆ ಮಾಡಿ ಇವಾಗ ಮಧ್ಯಾಹ್ನ ಅಡುಗೆ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಮತ್ತು ಗವಾರ್ಕಾಯಿ ಪಲ್ಯ ಮಾಡ್ಬೇಕಂತೇಳಿ ಇವಾಗ ಮಾಡಾಕತ್ತೇನೆ ನೋಡ್ರಿ. ಗವಾರ್ಕಾಯಿ ತೊಗೊಂಡು ಬಂದಿದ್ನಿ, ಅವನ್ನ ರಾತ್ರಿ ಮುರಿದು ಇಟ್ಕೋಬೇಕಂದ್ರೆ ನೆನಪಾಗಿರಲಿಲ್ಲ. ಹಾಗಾಗಿ ಇವಾಗ ಟಿ ವಿ ನೋಡ್ಕೊತ ಎಲ್ಲನೂ ಮುರಿದ ಇಟ್ಕೊಂಡಿದ್ದೇನೆ ನೋಡ್ರಿ. ಇನ್ನು ಇವನ್ನ ಕೂಗಿಸಿ ನಾನು ಪಲ್ಯನ ಮಾಡ್ತೀನಿ. ಹಂಗೆ ರೊಟ್ಟಿನೂ ಮಾಡಬೇಕು. ಮಧ್ಯಾಹ್ನ ಒಂದು ಗಂಟೆಗೆ ಹೋಗಿ ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬನ್ನಿ. ಆಕಿ ಸ್ಕೂಲ್ನಾಗ ಇವತ್ತು ಆ್ಯಕ್ಟಿವಿಟಿ ಮಾಡಿಸಿದ್ರಂತ ನೋಡ್ರಿ, ಅವಲ್ ಮಾಡಿಸಿದ್ರಂತ, ಅದನ್ನು ತೋರ್ಸಾಕತ್ತಿದ್ಲು ನನಗೆ. ನೋಡಮ್ಮ ಮಾಡ್ಯಾರ ಇವತ್ತು, ತೋರಿಸ್ತೇನೆ ನಿನಗೆ ಸರ್ಪ್ರೈಸ್ ಐತಿ, ಕಣ್ಣು ಮುಚ್ಚು ಅಂಥೇಳಿ ಸ್ಕೂಲ್ ಬಿಟ್ಟು ಮನೆಗೆ ಕರ್ಕೊಂಬರುವಾಗ ಅಲ್ಲಿಂದ ಹೇಳ್ಕೊಂಡು ಕರ್ಕೊಂಬಂದಿದ್ಲು. ಏನೋ ಒಂದು ಕೊಟ್ರು ಅಷ್ಟೇ ಆಕಿ ನನಗೆ ಸರ್ಪ್ರೈಸ್ ಐತಮ್ಮ ನಿನಗೆ ಇವತ್ತು ಅಂಥೇಳಿ ಮನೆಗೆ ಬಂದ ಮೇಲೆ ತೋರಿಸ್ತಾಳು. ಇದನ್ನು ಅಷ್ಟೇ ಇವತ್ತು ಕಲರಿಂಗ್ ಮಾಡಿಸಿದ್ರಂತ. ಸುಮಾರು ಈಗ ಒಂದು ಮೂರ್ನಾಲ್ಕು ದಿವಸದಿಂದ ಈ ರೀತಿ ಏನಾದರೂ ಮಾಡಿರಂದ್ರೆ ಮನೆಗೆ ಕೊಟ್ಟು ಕಳಿಸಿರ್ತಾರೋ. ಇದು ನೋಡ್ರಿ ಎಲಿಫೆಂಟು, ನಿನ್ನೆ ಗಣೇಶ ಹಬ್ಬದ್ದು ಸೆಲೆಬ್ರೇಷನ್ ಮಾಡಿದ್ರಲ್ಲ ಸ್ಕೂಲಲ್ಲಿ ವೆನಸ್ಡೇ, ಅವಾಗ ಕೊಟ್ಟಿದ್ರು ಅದನ್ನು. ನೋಡ್ರಿ ಗವಾರ್ಕಾಯಿ ಪಲ್ಯ ಮಾಡೀನಿ. ಆಮೇಲೆ ಇಲ್ಲಿ ನಮ್ಮ ಮನೆಯವ್ರಿಗೆ ಈರುಳ್ಳಿದು ಏನಿದೆ ಹೆಚ್ಚಿ ಉಪ್ಪು ಖಾರ ಹಾಕಿ ನಿಂಬೆಹಣ್ಣು ಹಾಕಿ ಇದೊಂದು ಮಾಡಿದ್ನಿ. ಮಾಡಿ ಇನ್ನೇನು ರೊಟ್ಟಿ ಮಾಡ್ಬೇಕಂತೇಳಿ ಅವ್ರಿಗೆ ಫೋನ್ ಮಾಡೀನಿ. ಅವರ ನಾವು ಊಟಕ್ಕೆ ಬರೋದಿಲ್ಲ ಅಂತಂದರು. ಹಾಗಾಗಿ ನಾನು ಇವಾಗೇನು ರೊಟ್ಟಿ ಮಾಡೋಂಗಿಲ್ಲ ನೋಡ್ರಿ, ಇದನ್ನು ಹಂಗೆ ಇಡ್ತಾನೆ ಈಗ, ಯಾಕಂದ್ರೆ ನನಗೊಬ್ಬಾಕೆ ಮಾಡ್ಕೋಬೇಕಾಕತಿ. ಸಾನೂನು ಸ್ಕೂಲಿಂದ ಬಂದ ಶಾವ್ಗೆ ಉಪ್ಪಿಟ್ಟು ತಿಂದ್ಬಿಟ್ಲು. ಇನ್ನು ನನಗೂ ನೋಡ್ರಿ ಇನ್ನೂ ಶಾವ್ಗೆ ಉಪ್ಪಿಟ್ಟು ಐತಿ, ನಾನು ಇದನ್ನು ತಿಂದ ಖಾಲಿ ಮಾಡ್ತೀನಿ. ನಾನು ಲೇಟಾಗಿ ನಾಷ್ಟ ಮಾಡಿದ್ದೇನೆ, ಹಾಗಾಗಿ ಇವಾಗೇನು ರೊಟ್ಟಿ ಮಾಡೋಕ್ಕೆ ಹೋಗೋಲ್ಲ. ಇದು ಪಲ್ಯ ಮತ್ತು ಈರುಳ್ಳಿ ಇದೇನು ಎರಡು ಹಿಂಗೆ ಇಡ್ತೀನಿ. ಇಟ್ಟು ಸಂಜೆ ಮುಂದೊಮ್ಮೆ ರೊಟ್ಟಿ ಮಾಡಿಬಿಡ್ತಾನೆ ನೋಡ್ರಿ. ಇನ್ನು ಬಾಂಡೆ ಅದಾವೆ ಇಷ್ಟುಕೊಂಡು ಇಷ್ಟು ತಿಕ್ಕಿದಾನೆ ಈಗ, ಇನ್ನು ಇಷ್ಟು ಅದಾವು. ಕೈಯ ಉರಿಯಾಕತ್ತತಿ, ಅದಕ್ಕೆ ಸ್ವಲ್ಪ ಹೊತ್ತು ಬಿಟ್ಟು ತಿಕ್ತಾನೆ. ಇನ್ನು ಇಷ್ಟ ನೋಡ್ರಿ ಕೆಲಸ, ಅಡುಗೆ ಕೆಲಸ ಇಲ್ಲ ಈಗ. ಅಂದ್ರೆ ರೊಟ್ಟಿ ಅಷ್ಟೆ, ಇಲ್ಲಾಂದ್ರೆ ನಾ ರೊಟ್ಟಿ ಮಾಡಿಬಿಡ್ತಿದ್ನಿ ಈಗ. ಇನ್ನೇನಾದರೂ ಸ್ವಲ್ಪ ಹೊಲಿಯೋದು ಇಲ್ಲ ನಾಮಲೇಖನ ಬರೆಯೋದು ಆ ಕೆಲಸ ಮಾಡ್ಕೋತೀನಂತ. ಈಕೆ ನೋಡ್ರಿ ಇಲ್ಲೇ ತಿಂದಿಟ್ಟ. ಸಂಜೆ ಮುಂದಿನ ಅಡುಗೆ ಕೆಲಸ ಕಡಿಮೆ ಆಯ್ತು ನೋಡ್ರಿ. ಬರೀ ರೊಟ್ಟಿ ಮಾಡಿದ್ರೆ ಆಯಿತು. ರೊಟ್ಟಿ ಅಥವಾ ಅದ್ರ ಜೋಡಿ ರೈಸ್ ಬೇಕಾದ್ರೆ ಮಾಡ್ತೀನಿ, ಇಲ್ಲಂತಂದ್ರೆ ಇಲ್ಲ. ಮುಗೀತು ನೋಡ್ರಿ. ಇವಾಗ ಟೈಮ್ ಬಂದು ಒನ್ ಫಾರ್ಟಿ ಆಗೈತಿ. ಇನ್ನು ನಾಮಲೇಖನ ಅಷ್ಟು ಬರಿತೇನೆ. ಸಾನ್ವಿ ಹೋಮ್ವರ್ಕ್ ಕೊಟ್ಟಾರ ನಿಂಗೆ?
Three books ಇವತ್ತ ಬರಿಬೇಕಂತ.
ಕೊಟ್ಟಾರ? ಹಾಂ, ನಾಳೆ ಸುಟ್ಟಿ ಐತಲ್ಲ.
ಹ್ಮ್.
ಹಾಂ, ಹಂಗಾರೆ ನೀ ಹೋಮ್ವರ್ಕ್ ಮಾಡು, ನಾ ನಾಮಲೇಖನ ಬರಿತೇನೆ.
ನಾಳೆ ಬರಿಬಾರ್ದು.
ಹಾಂ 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 ಇಲ್ಲೇ ಕೂತು ಬರಿತೇನೆ ನಾನು.
ನೀನು ಇಲ್ಲಿ ಕುಂದ್ರ. ಬಾಯ್ ಬಾಯ್.
ಮಧ್ಯಾಹ್ನ ನಾನು ಅದೇ ಶಾವಿಗೆ ಉಪ್ಪಿಟ್ಟನ್ನು ತಿನ್ನಿ ತಿಂದ ಇವಾಗ ನಾಮಲೇಖನ ಬರ್ಯಾಕ ಶುರು ಮಾಡಿದೆ ನೋಡಿರಿ. ನಾನು ಈ ನಾಮಲೇಖನ ಬರ್ಯಾಕೆ ಶುರು ಮಾಡಿ ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ ಆಗಕ್ಕೆ ಬಂತು. ಆದ್ರೆ ನನಗಂತೂ ಬರ್ಯಾಕ ಟೈಮ ಸಿಗವತ್ತು ನೋಡಿರಿ. ಯಾವಾಗ ಯಾವಾಗ ಟೈಮ್ ಸಿಗ್ತತಿ ಆವಾಗ ನಾನು ಬರ್ದಿರ್ತೀನಿ. ಒಂದಷ್ಟು ಜನ ಅನ್ಬೋದು, ಇರೋ ಇಬ್ಬರಿಗೆ ಎಷ್ಟು ಕೆಲಸ ಕಡಿಮೆ ಇರ್ತತಿ, ಕೆಲಸ ಜಾಸ್ತಿ ಇರಂಗಿಲ್ಲ ಅಂತೇಳಿ. ಆದ್ರೆ ಅದು ಮಾಡೋರ್ಗೇನೋ ಗೊತ್ತು, ಅಣ್ಣವ್ರೇನು ಅನ್ನಂತಿರ್ತಾರೋ. ನಮ್ಮ ಮನೆಯೊಳಗೆ ಬೆಳಗ್ಗೆ ನಾಷ್ಟ, ಆಮೇಲೆ ಮನೆ ಕ್ಲೀನಿಂಗು, ಮಧ್ಯಾಹ್ನ ಅಡುಗೆ, ಸಾನ್ವಿನ ಕರ್ಕೊಂಡು ಬರೋದು, ಕಳಿಸೋದು, ಈ ಕಡೆ ನಂದು ವೀಡಿಯೋ ಎಡಿಟಿಂಗ್ ಮಾಡೋದು, ಆಮೇಲೆ ವೀಡಿಯೋ ಮಾಡೋದು, ಎಷ್ಟೊಂದು ಕೆಲಸ ಇರ್ತತಿ. ನನಗಂತೂ ಒಂದು ನಿಮಿಷನೂ ಪುರ್ಸೊತ್ತಿರೋದಿಲ್ಲ. ಸುಮಾರು ಜನ ಅಂತಾರು, ಏನು ಏನು ಅಂತ ಕೆಲಸ ಇರ್ತತನ, ಏನು ಅತ್ತಿ ಮಾವ ಅದಾರನ ಜೊತೆಗೆ ಎಲ್ಲರಿಗೂ ಅಡುಗೆ ಮಾಡಿ ಹಾಕ್ಬೇಕನ ಅಂತೇಳಿ ಅಂತಾರೆ. ಆದ್ರೆ ಅವ್ರಿಗೇನು ಗೊತ್ತು ನಾನು ಎಷ್ಟೊಂದು ಕೆಲಸ ಮಾಡ್ತೀನಿ ಅಂತೇಳಿ. ನನಗೆ ಗೊತ್ತು ಎಷ್ಟು ಕೆಲಸ ಇರ್ತದೆ ಮನೆ ಒಳಗೆ ಅಂತೇಳಿ. ಬೆಳಗ್ಗೆ ಆರು ಗಂಟೆಗೆ ಕೆಲಸ ಶುರು ಆದ್ರೆ ಮಧ್ಯಾಹ್ನ ಏನೋ ಒಂದು ಒನ್ ಅವರು ಒಂದೂವರೆ ಗಂಟೆ ಅಷ್ಟೇ ನನಗೆ ರೆಸ್ಟ್ ಸಿಗ್ಬೋದೇನೋ. ರೆಸ್ಟ್ ಅಂತಂದ್ರೆ ಅದು ಏನು ಫ್ರೀಯಾಗಿ ಕೊಡೋದಿಲ್ಲ ನಾನು. ಏನದು ವೀಡಿಯೋ ಎಡಿಟ್ ಮಾಡೋದು ಅದೆಲ್ಲ ಮಾಡ್ಕೋತೀನಿ. ಬೆಳಗ್ಗೆಯಿಂದ ಅದು ಹೆಂಗೆ ಟೈಮ್ ಹೋಗ್ತತೋ ಗೊತ್ತಿಲ್ಲ, ಕೆಲಸ ಮಾಡೋದ್ರಾಗನ ಇಡೀ ದಿವಸ ಹೋಗ್ಬಿಡ್ತತಿ. ಒಬ್ಬೊಬ್ಬರಂತೂ ಅದೆಷ್ಟು ಬೇಗ ಕೆಲಸ ಮಾಡಿ ಆರಾಮಾಗಿ ಫ್ರೀಯಾಗಿ ಇರ್ತಾರೋ. ಆದ್ರೆ ನಮ್ದು ಹಂಗೆ ಆಗಂಗಿಲ್ಲ. ಇವಾಗ ನಾನು ವೀಡಿಯೋ ಮಾಡ್ತಿರೋದ್ರಿಂದ ಇವಾಗ ಒನ್ ಅವರ್ ಆಗೋ ಕೆಲಸ ಎರಡು ಅವರ್ ಆಗ್ತತಿ. ಯಾಕಂದ್ರೆ ಟ್ರೈಪೋಡ್ದಾಗ ಮೊಬೈಲ್ ಹಾಕಿಡಬೇಕು, ಯಾವ ಆ್ಯಂಗಲಲ್ಲಿ ಇಡಬೇಕು ಅಂತ ಅದನ್ನು ನೋಡ್ಕೋಬೇಕು, ಕ್ಯಾಮ್ರಾ ಆನ್ ಆಗೈತೋ ಇಲ್ಲೋ ಅಂತ ನೋಡ್ಕೋಬೇಕು, ಪದೇ ಪದೇ ಕೆಲಸ ಬಿಟ್ಟು ಹೋಗಿ ಹೋಗಿ ಚೆಕ್ ಮಾಡಿಕೊಂಡು ಈ ರೀತಿ ನಾನು ವೀಡಿಯೋ ಮಾಡಬೇಕು. ಹಾಗಾಗಿ ಅದು ಒನ್ ಅವರ್ ಆಗೋ ಕೆಲಸ ಎರಡು ಅವರ್ ಆಗ್ತತಿ. ಹಾಗಾಗಿ ಅಡುಗೆ ಕೆಲಸ, ಮನೆ ಕ್ಲೀನಿಂಗ್ ಕೆಲಸ ಎಲ್ಲನೂ ಲೇಟ್ ಆಗ್ತತಿ. ಇರೋ ಸ್ವಲ್ಪ ಟೈಮ್ದೊಳಗೆ ನಾನು ಮತ್ತೆ ಎಡಿಟಿಂಗ್ ಮಾಡ್ಕೋಬೇಕು. ಒಂದು ದಿವಸ ವೀಡಿಯೋ ಅಪ್ಲೋಡ್ ಮಾಡೋದು ಬಿಟ್ನಿ ಅಂತಂದ್ರೆ ನನಗೆ ಇಂಟ್ರೆಸ್ಟ ಬರೋಂಗಿಲ್ಲ. ಹಾಗಾಗಿ ನಾನು ಎಷ್ಟೇ ಬ್ಯುಸಿ ಇದ್ರೂ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿರ್ತೀನಿ. ಇತ್ತೀಚೆಗಂತೂ ಡೈಲಿ ವ್ಲಾಗ್ಸ್ ಆಗಲಿಲ್ಲ ಅಂದರೂ ಬರೀ ರೆಸಿಪಿಯಾರ ಹಾಕಿರಾತಂತೇಳಿ ಬರೀ ರೆಸಿಪಿ ಆದರೂ ಅದನ್ನಾದರೂ ಹಾಕಿರ್ತೇನೆ ನಾನು. ಇನ್ನು ನನಗೆ ಬಟ್ಟೆ ಹೊಲ್ಯಾಕೆಲ್ಲ ಟೈಮ ಸಿಗವತ್ತು. ನನಗೆ ಜಿಗ್ಜ್ಯಾಗ್ ಫಾಲಿಗೆಲ್ಲ ಸ್ಯಾರಿ ಬಂದಾವೀಗ. ಆದ್ರೆ ನನಗೆ ಅದನ್ನು ಜಿಗ್ಜ್ಯಾಗ್ ಸ್ಯಾರಿ ಮತ್ತು ಫಾಲ್ ಅಟ್ಯಾಚ್ ಮಾಡಿ ಕೊಡೋಕ್ಕಾಗವತ್ತು, ಅಷ್ಟು ಟೈಮ್ ಸಿಗ್ತಾಯಿಲ್ಲ ನೋಡಿರಿ. ನೋಡೋರ್ಗೆ ಅನಿಸ್ತತಿ ಇದೇನೋ ವೀಡಿಯೋ ಮಾಡೋದು ಅಪ್ಲೋಡ್ ಮಾಡೋದು ಅಂತೇಳಿ. ಆದ್ರೆ ವೀಡಿಯೋ ಮಾಡೋದು, ಆಮೇಲೆ ಆಮೇಲೆ ಎಡಿಟ್ ಮಾಡೋದು, ವಾಯ್ಸ್ ಓವರ್ ಕೊಡೋದು, ಅದಕ್ಕೊಂದು ತಮ್ನೇಲ್ ಮಾಡಿ ಇಷ್ಟೆಲ್ಲ ಮಾಡಿ ನಾವು ಆ ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೇಕು ನೋಡ್ರಿ. ಹಾಗಾದ್ರೆ ತುಂಬ ಇಟ್ಕೊ ಇಲ್ಲಿ.
ಕಾಲ್ ಹಾಕಿ ತೋರಿಸ್ತೀನಿ.
ಸರಿ, ಆ ಕಡೆ ತಿರುಗಿಸ್ಕೊ.
ವಿಡಿಯೋ ಮಾಡತ್ತಿ?
ಹ್ಞೂ ಹ್ಞೂ ತೊಂಬ್ರಕ್ ಬುಕ್.
ಜಾಸ್ತಿ ಕೊಟ್ಟಾರ ಹೋಮ್ವರ್ಕ? ಮೂರಾ?
Three books
Saanvi ನೋಡ್ರಿ ಈಗ ಹೋಮ್ವರ್ಕ್ ಮಾಡಕತ್ತಾಳು. ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಮೂರು ದಿವಸ ರಜೆ ಐತಕಿಗೆ. ಮತ್ತಕಿ ನಾಳೆ ನಾಡಿದ್ದು ಹಂಗೆ ಬಿಟ್ನಂದ್ರೆ ಏನದು ಹೋಮ್ವರ್ಕ್ ಮಾಡಂಗಿಲ್ಲ, ಬರೀ ಆಟ ಆಟ ಅಂತಾಳು. ಅದಕ್ಕೆ ಇವತ್ತೆಲ್ಲ ಹೋಮ್ವರ್ಕ್ ಮಾಡಿಸ್ಬಿಡ್ತಾನೆ ಆಕಿ ಕಡೆಯಿಂದ. ಸೋಮ್ನೀರಮ್ಮ, ವೀಡಿಯೋ ಮಾಡೋಗೆಲ್ಲ ಡಿಸ್ಟರ್ಬ್ ಮಾಡಬೇಡ.
ಕೊಡ್ three books three books is ಇದ್ರಾಗ ಏನೋ ಐತಿ.
ಹ್ಞೂ ಹ್ಞೂ ನಿನ್ನೆ ಯಾವ್ದು ಬರ್ದಿದ್ದಿ? ಏಟಾ?
ಏಟ್ ಬರ್ತೀನಿ.
ಕರೆಕ್ಷನ್ ಮಾಡ್ಯಾರ?
ನೈನ್ ನೈನ್ ಕೊಟ್ಟಾರ ಬರೀ.
ನೈನ್. ಹಾಂ,
N I N E nine.
ಹ್ಞೂ ಅತ್ತೆಗೆ
T ನಾನು ಅರ್ಧ ಹೇಳಿ T E N ten.
ಹ್ಞೂ Very good. ಹಾಂ, ನೆಕ್ಸ್ಟ್ ತೆಗಿ ಯಾವ್ದು ಕೊಟ್ಟಾರ?
ಯಾವ್ದೋ ಇತ್ತ ಕೊಟ್ಟರು.
ಇಂಗ್ಲೀಷ್.
ಆಮೇಲೆ ಇರ ಇರ ಓಯೋ ಟೈಗರ್ ಡ್ರಾಯಿಂಗ್ ಮಾಡ್ಬೇಕಂತ.
ಯಾಕೆ, ಏನಿದೆ? ಹಾಂ, make tiger drawing and colour it.
tiger
Okay, ನೀನೇ ಮಾಡ್ಬೇಕು ನಾ ಮಾಡ್ಬೇಕು?
ನಾವು ಮಾಡಿಸ್, ನೀವು ಮಮ್ಮಿದು ಮಾಡಿಸ್ಬೇಕಂತ.
ಹ್ಞೂ ಸರಿ, ಇದು ನಾಳೆ ಮಧ್ಯಾಹ್ನದ ಮಾಡೋಣ.
ಡ್ರಾಯಿಂಗ್ ಮಾಡ್ಬೇಕು ನೀನ.
ಹಾಂ, ಏ ಇವಾಗ ಬರೀ ಹೋಮ್ವರ್ಕ್ ಬರೀ, ಬೇಗ ಬೇಗ ಬರೆದು ಮುಗಿಸು. ಅದೇನು ವಾಪಸ್ ಕೊಡಂಗಿಲ್ಲಲ್ಲ,
ಕೊಡ್ಬೇಕು
ವರ್ಕ್ಶೀಟ್ ಅದ.
ಕೊಡ್ಬೇಕ ನೋಡ್ಬೇಕಲ್ಲ ಅವ್ರ.
ಸ್ಟಿ ಯು ಬರ್ದಿದ್ದೆಲ್ಲ ಮೊನ್ನೆ, you correction ಮಾಡಿಲ್ಲ.
ಇವತ್ we ವಿ ಕೊಟ್ಟಾರ ವಿ ನೋಡ, ವಿ ಕೊಟ್ಟಾರ ವಿ ವಿ ಕಮ್ ಕಮಲ್ ಕಮಲ್ ಮ್ಯಾಮ್ ಬರ್ತಾರೆ ವಿ.
ಹಾಂ, ವಿ ಬರಿಬೇಕು. ಹಿಂದಿ. ಹ್ಞೂ
ಪೆನ್ಸಿಲ್ ಡಬ್ಲ್ಯೂ ಕೊಟ್ಟಿಲ್ಲ.
ಹ್ಞೂ
ವ
ಇದು ಹಿಂದಿ ಏನು ಕೊಟ್ಟಿಲ್ಲಮ್ಮ?
ಮತ್ತೇನ ಕೊಟ್ಟಾರ?
ಹಿಂದಿ ಏನು ಹೋಮ್ವರ್ಕ್ ಕೊಟ್ಟಿಲ್ಲ.
A A A A A A A A A ಎಡ್ಡ ಬುಕ್ಸ್ ನಾನು
ಹ್ಞೂ Hindi ಏನಿಲ್ಲ, ಎರಡೇ ಬುಕ್. ಹ್ಞೂ ಮಾಡು ಹೋಮ್ವರ್ಕ್.
ಪೆನ್ಸಿಲ್
ಇಲ್ಲೈತೆ. ರೈಮ್ಸ್ ಯಾವ್ದು ಹೇಳ್ಕೊಟ್ಟಾರ ಹೊಸದು? ಹಾಂ
ಖಾಲಿದಾಗ ಕೊಟ್ಟು
ಹ್ಞೂ ಹೇಳು, ಹಳಿದು ಯಾವ್ದು? ಹಾಂ, ಹಳಿದು ಯಾವ್ದು ಹೇಳು ಮತ್ತೆ.
ಹಾಂ
ಹಂಗಾರೆ ನಿಂಗೆ ಬರೋದಿಲ್ಲೇನೋ?
ನೂನು ನೂನು ನೂನು
ಹಾಂ,
ಡಾಸ್ ಯಾಗಿರ
ನೀ ಹೇಳು ಒಂದು ರೈಮ್ಸ್ ಹೇಳು ನೋಡು. ಹ್ಞೂ ಮಕ ನೋಡಿ ಹೆಂಗೆ ಮಾಡತ್ತಿ, ಮಂಗ್ಯ ನಂಗೆ ಸೇಮ್.
ಹಾಂ,
ಅಮ್ಮ ಎಲ್ಲಿ ಬರಿಬೇಕಾ?
ಎಲ್ಲಂದ್ರೆ ಮ್ಯಾಮ್ ಎಲ್ಲಿ ಬರ್ಕೊಟ್ಟಾರಲ್ಲೇ.
ಮತ್ತೆಲ್ಲ ಬ್ಲ್ಯಾಕ್ ಲೈನ್ ಐತಲ್ಲ.
ಹಾಂ, ಬರೀ ಹಂಗೆ ಕೆಳಗೆ ಕೆಳಗೆ ಬರ್ಕೊಂತ ಹೋಗು.
ಹೆಂಗ?
ವಿ ಫಾರ್
ಗಿಟಾರ್.
ಹಾಂ, ವಿ ಫಾರ್ ಗಿಟಾರ್ ಅಲ್ಲದ, ವೈಲಿನ್.
ವೈಲನ್.
ಹಾಂ,
ವೈಲನ್ ಎಲ್ಲ ಐತೆ.
ಇದ ನೀ ಗಿಟಾರ್ ಅನ್ನೈತಿಲ್ಲ, ಇದು ವೈಲಿನ್ ಇದು.
ವ ವ ಅದ ಅದು ಇದಕ್ಕೆ ಬರುತ್ತೆ ಡಬ್ಲ್ಯೂಕ.
ಹಾಂ, ಹ್ಞೂ ಅಲ್ಲದ. ಸಾನ್ವಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸೀನಿ. ಮಾಡಿಸಿ ಇವಾಗ ಸ್ವಲ್ಪ ತುಪ್ಪನ ಕಾಯಿಸಿಟ್ಟಿದ್ದು ನಾನು. ಅದನ್ನು ಡಬ್ಬಿಗೆ ಹಾಕಿರಲಿಲ್ಲ, ಹಂಗೆ ಕಾಯಿಸೋದು ಮತ್ತು ಅದು ಗಟ್ಟಿ ಆಗೋದು, ಮತ್ತು ಕಾಯಿಸೋದು ಮತ್ತು ಗಟ್ಟಿ ಆಗೋದು, ಹಿಂಗೆ ಎರಡು ಮೂರು ಸರಿ ಆಗಿತ್ತು. ಇವಾಗ ಕಾಯಿಸಿದ್ನೆಲ್ಲ ಸೋಸಿ ಇಟ್ಬಿಡೋನು, ಆ ಪಾತ್ರೆ ತೊಳಕಿಟ್ರಾತಂತೇಳಿ ಇವಾಗ ತುಪ್ಪನ ಕಾಯಿಸಿ ಡಬ್ಬಿಗೆ ಹಾಕಾಕತ್ತೀನಿ. ಇವತ್ತು ನಮ್ಮ ಮನೆಯವರು ಬೇಗನೆ ಊಟ ಮಾಡಿಬಿಟ್ರು, ಏಳು ಗಂಟೆಗೆಲ್ಲ ಊಟ ಆಗಿಬಿಡ್ತು ನೋಡ್ರಿ ಅವ್ರದ್ದು. ನಾನು ಚಹಾ ಕುಡಿಯತ್ತೀನಲ್ಲ, ಅವಾಗ ಅವ್ರು ಊಟ ಮಾಡಿಬಿಟ್ರು. ಯಾಕಂದ್ರೆ ಮಧ್ಯಾಹ್ನ ಬಂದಿರಲಿಲ್ಲಲ್ಲ ಊಟಕ್ಕೆ, ಅಲ್ಲಿನೂ ಊಟ ಮಾಡಿರಲಿಲ್ಲ ಅಂತ. ಹಾಗಾಗಿ ಹೊಟ್ಟೆ ಹಶ್ವಾಗೈತಿ, ನನಗೇನು ಚಾಗಿ ಏನು ಬೇಡ, ಊಟನ ಕೊಟ್ಬಿಡಂದ್ರು. ಹೆಂಗೋ ಅಡುಗೆ ರೆಡಿ ಇತ್ತು, ರೊಟ್ಟಿ ಬೇಡ ಅಂತಂದರು, ಹಾಗಾಗಿ ಚಪಾತಿ ಮಾಡಿಬಿಟ್ನಿ. ಅವ್ರದ್ದು ಊಟ ಆಯಿತು. ಇನ್ನೇನು ನಮಗೂ ಚಪಾತಿ ಹಿಟ್ಟಿತ್ತು, ಇನ್ನು ನಾನೊಂದೆರಡು ಚಪಾತಿ ಮಾಡ್ಕೊಂಡು ತಿನ್ಬೇಕಿತ್ತಷ್ಟೆ. ಅದಕ್ಕಾಗಿ ಫಸ್ಟ್ ಸಾನ್ವಿಗೆ ಹೋಮ್ವರ್ಕ್ ಎಲ್ಲ ಮುಗಿಸಿ ಆಮೇಲೆ ಊಟ ಮಾಡಿರತ್ತಂತೇಳಿ ಆಕೆಗೆ ಹೋಮ್ವರ್ಕ್ ಮಾಡಿಸೀನಿ. ಮಾಡಿಸಿ ನಂದು ಒಂದು ವಿಡಿಯೋ ಎಡಿಟ್ ಮಾಡೋದಿತ್ತು, ಅದನ್ನು ವಿಡಿಯೋ ಎಡಿಟ್ ಮಾಡಿಕೊಂಡು ಈ ಕಡೆ ಬಂದು ಇವಾಗ ಮತ್ತೆ ಅಡುಗೆ ಮನೆಯೊಳಗೆ ಒಂದು ಸಣ್ಣ ಪುಟ್ಟ ಕೆಲಸಗಳಿದ್ವಲ್ಲ ಅವ್ನು ಮುಗಿಸ್ಕೊಳಕತ್ತಿದ್ನಿ. ತುಪ್ಪ ಕಾಯಿಸಿದ್ದು ಡಬ್ಬಿಗೆ ಫಿಲ್ ಮಾಡಿಟ್ನಿ. ಹಂಗೆ ಎಣ್ಣೆ ಬಾಟಲನ್ನು ನಾನು ತೊಳೆದಿಟ್ಟಿದ್ನಿ, ಅದಕ್ಕೂ ಎಣ್ಣೆ ಹಾಕಿರಲಿಲ್ಲ, ಅದನ್ನು ನಾನು ಇವಾಗ ಎಣ್ಣೆ ಹಾಕಿ ಇಟ್ಕೊಂಡ್ರಾತಂತೇಳಿ ಅದು ಎಣ್ಣೆನೂ ಫಿಲ್ ಮಾಡ್ಕೊಳಕತ್ತಿದ್ನಿ. ಈ ಸರಿ ನಾನು ಡಿಮಾರ್ಟಿಗೆ ಹೋಗಿರಲಿಲ್ಲ ಐಟಮ್ಸ್ ತರಕ್ಕೆ, ಇಲ್ಲೇ ನಮ್ಮ ಮನೆ ಹತ್ರ ಪ್ರಾವಿಷನ್ ಸ್ಟೋರ್ ಒಳಗೆ ತರಿಸಿದ್ನಿ. ಅವ್ರು ಏನು ಮಾಡಿಬಿಟ್ಟಾರಂದ್ರೆ ಎಲ್ಲನೂ ಒಂದ್ರೊಳಗೆ ಹಾಕಿ ಐಟಮ್ಸ್ ಕೊಟ್ಬಿಟ್ಟಿದ್ರು. ಅದ್ರೊಳಗೆ ಶಾಂಪು ಪ್ಯಾಕೆಟ್ ಎಲ್ಲ ಹರಿದು ಎಲ್ಲದಕ್ಕೂ ಹತ್ಕೊಂಡ್ಬಿಟ್ಟಿತ್ತು. ಆಮೇಲೆ ಎಣ್ಣೆ ಪ್ಯಾಕೆಟನ್ನು ಅಷ್ಟೇ ಎಲ್ಲ ಹರಿದು ಎಲ್ಲ ಸೋರಾಡ್ಬಿಟ್ಟಿತ್ತು. ಎರಡೂ ಮಿಕ್ಸ್ ಆಗಿ ಸುಮಾರಷ್ಟು ಐಟಮ್ಸ್ ಎಲ್ಲ ಹಾಳಾಗಿಬಿಡ್ತು. ಹಾಗಾಗಿ ಈ ಎಣ್ಣೆ ಪ್ಯಾಕೆಟ್ ಏನು ಉಳ್ದಿದ್ದು ಎಣ್ಣೆ ಇತ್ತಲ್ಲ, ಅದನ್ನು ನಾನು ಒಂದು ಬೋಗುಣಿಗೆ ಕಟ್ ಮಾಡಿ ಹಾಕಿ ಆ ಕವರನ್ನ ಎಲ್ಲನೂ ಒರೆಸಿ ಬಿಸಾಕ್ಬಿಟ್ಟಿದ್ನಿ. ಎಣ್ಣೆ ಏನೋ ಬಾಟ್ಲಿ ಒಳಗೆ ಖಾಲಿಯಾಗಿತ್ತಲ್ಲ, ಅದಕ್ಕಾಗಿ ಅದನ್ನು ತೊಳೆದನ ಫಿಲ್ ಮಾಡಿರಾತಂತೇಳಿ ಎಣ್ಣೆ ಬಾಟಲ್ ತೊಳೆದು ಬೋಗುಣಿ ಒಳಗಿಂದ ಎಣ್ಣೆ ಎಲ್ಲನೂ ಅದಕ್ಕೆ ಹಾಕಿ ಇಟ್ಟು ನೋಡ್ರಿ. ಅದು ಜಾಸ್ತಿ ಇತ್ತು ಎಣ್ಣೆ, ಒಂದು ಎರಡು ಲೀಟ್ರ್ ಇತ್ತು, ಹಾಗಾಗಿ ಪಾತ್ರೆ ಒಳಗೆ ತೆಗ್ದಿದ್ನಿ. ಎಲ್ಲ ಎತ್ತಿಟ್ಕೊಂಡು ಇವಾಗ ನನಗೂ ಚಪಾತಿ ಮಾಡ್ಕೊಂಡು ಚಪಾತಿ ಮಾಡ್ಕೊಂಡು ಇನ್ನು ನಾನು ಊಟ ಮಾಡಬೇಕು. ಸಾನ್ವಿನೂ ನೋಡ್ರಿ ನಾನು ಚಪಾತಿ ಮಾಡ್ತಾನೆ ಅಂತೇಳಿ ಹಿಟ್ಟು ತೊಗೊಂಡು ಚಪಾತಿ ಮಾಡಕತ್ತಿದ್ಲೀಗ. ಎಲ್ಲ ಹೆಣ್ಮಕ್ಳು ಇರೋ ಮನ್ಯಾಗ ಇದು ಕಾಮನ್ ಅಂತ ಅನಿಸ್ತತಿ, ರೊಟ್ಟಿ ಮಾಡಲಿ ಚಪಾತಿ ಮಾಡಲಿ ನಾನು ಮಾಡ್ತೇನೆ ಅಂಥೇಳಿ ಬಂದ ಹಿಟ್ಟು ತೊಗೊಂಡು ನೋಡ್ರಿ ಈ ರೀತಿ ಮಾಡ್ತಿರ್ತಾರೋ. ನಮ್ಮ ಮನ್ಯಾಗೂ ಸಾನ್ವಿ ಹಂಗೆ ನೋಡ್ರಿ, ಯಾವಾಗಲೂ ರೊಟ್ಟಿ ಚಪಾತಿ ಮಾಡುವಾಗ ಬಂದು ಗಂಟು ಬದ್ಬಿಡ್ತಾಳು, ನನಗೂ ಕೊಡಮ್ಮ ಹಿಟ್ಟು ಅಂತೇಳಿ. ಇವಾಗ ನಾವು ಊಟ ಮಾಡ್ಬೇಕು ನೋಡ್ರಿ. ಇನ್ನು ಈ ವ್ಲಾಗು ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.